ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರಿಂಗ್ ಎಂದರೇನು? ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರಿಂಗ್ ಎಂದರೆ ಇಂಜಿನಿಯರಿಂಗ್ನ ಒಂದು ವಿಭಾಗ. ಇದು ಕಂಪ್ಯೂಟರ್ ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್ ವಿನ್ಯಾಸ, ಡಿಸೈನ್, ಅಭಿವೃದ್ಧಿ, ಡೆವಲಪ್ಮೆಂಟ್ ಮತ್ತು ಅವುಗಳ ಬಳಕೆಗೆ ಯೂಸ್ ಸಂಬಂಧಿಸಿದೆ. ಕಂಪ್ಯೂಟರ್ ಸೈನ್ಸ್ ಅರ್ಥವನ್ನು ನೋಡಿದರೆ ಅದು ಕಂಪ್ಯೂಟರ್ಗಳು ಮತ್ತು ಗಣನೀಯ ವ್ಯವಸ್ಥೆಗಳ ಅಂದರೆ ಕಂಪ್ಯೂಟೇಷನಲ್ ಸಿಸ್ಟಮ್ಸ್ಗಳ ಅಧ್ಯಯನ ಮತ್ತು ಅಭಿವೃದ್ಧಿ ಹಾಗೂ ಗಣಕ ಸಂಪನ್ಮೂಲಗಳನ್ನು ಸಮರ್ಥವಾಗಿ ಉಪಯೋಗಿಸುವುದು ಈ ಇಂಜಿನಿಯರಿಂಗ್ ವಿಭಾಗದ ಉದ್ದೇಶ. ನಿಮಗೆ ಗೊತ್ತಾ? ENIAC Electronic Numerical Integrator and Computer ವಿಶ್ವದ ಮೊಟ್ಟಮೊದಲ ಸಾಮಾನ್ಯ ಉದ್ದೇಶದ ಗಣಕಯಂತ್ರವಾಗಿತ್ತು. ಒಂದು ಸಾವಿರ ಒಂಬೈನೂರ ನಲವತ್ತೈದರಲ್ಲಿ ಜಾನ್ ಮೋಟ್ಲಿ ಮತ್ತು ಜೆ ಪ್ರೆಸ್ಪರ್ ಎಕರ್ಟ್ ಅವರಿಂದ ವಿನ್ಯಾಸಗೊಂಡ ಎನಿಯಾಕ್ ಇಪ್ಪತ್ತೇಳು ಟನ್ ತೂಕವಿದ್ದು ಸಾವಿರದ ಎಂಟುನೂರು ಚದರ ಅಡಿ ಸ್ಥಳದಲ್ಲಿ ಸ್ಥಾಪಿಸಲಾಗಿತ್ತು. ಇದು ಶಸ್ತ್ರಾಸ್ತ್ರ ಲೆಕ್ಕಪತ್ರ, ಹವಾಮಾನ ಮುನ್ಸೂಚನೆ ಮತ್ತು ಆಣ್ವಿಕ ಶಕ್ತಿ ನ್ಯೂಕ್ಲಿಯರ್ ಎನರ್ಜಿ ಕಂಪ್ಯೂಟೇಷನ್ಸ್ ಲೆಕ್ಕಾಚಾರಗಳನ್ನು ತ್ವರಿತವಾಗಿ ಕಾರ್ಯಗತಗೊಳಿಸುವ ಮೂಲಕ ತಂತ್ರಜ್ಞಾನದಲ್ಲಿ ಕ್ರಾಂತಿಯನ್ನುಂಟು ಮಾಡಿತು. ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು ಏನನ್ನು ಕಲಿಯುತ್ತಾರೆ? ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್, ಪೈಥಾನ್, ಜಾವಾ ಮುಂತಾದ ಭಾಷೆಗಳನ್ನು ಕಲಿಯುತ್ತಾರೆ. ಇದು ಕೋಡ್ ಬರೆದು ದೋಷವನ್ನು ಸರಿಪಡಿಸಲು ಅಂದರೆ ಡೆಬಗ್ ಮಾಡಲು ಸಹಾಯಕವಾಗಿದೆ. ಆಲ್ಗೊರಿದಮ್ ಆಲ್ಗೊರಿದಮ್ ಸಮಸ್ಯೆಗಳ ಪರಿಹಾರದ ಕ್ರಮಬದ್ಧ ವಿಧಾನಗಳು. ಇವು ಕಂಪ್ಯೂಟೇಷನಲ್ ಪ್ರಾಬ್ಲಮ್ಸ್ ಪರಿಹರಿಸಲು ಉಪಯೋಗಿಸಲಾಗುತ್ತದೆ. ಡೇಟಾ ಸ್ಟ್ರಕ್ಚರ್ಸ್, ಡೇಟಾ ಸಂಘಟನೆ ಮತ್ತು ಸಂಗ್ರಹಣೆ. ಇದು ಡೇಟಾ ಹ್ಯಾಂಡ್ಲಿಂಗ್ ಮತ್ತು ಎಫಿಷಿಯನ್ಸಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ನೆಟ್ವರ್ಕಿಂಗ್ ಗಣಕ ಜಾಲಗಳು, ಕಂಪ್ಯೂಟರ್ ನೆಟ್ವರ್ಕ್ಸ್ ಹಾಗೂ ಉಪಕರಣಗಳ ಸಂಪರ್ಕ ಮತ್ತು ಡೇಟಾ ವಿನಿಮಯ. ಇದು ಇಂಟರ್ನೆಟ್ ಮತ್ತು ಇಂಟ್ರಾನೆಟ್ಗಳ ಕಾರ್ಯನಿರ್ವಹಣೆಗೆ ಮುಖ್ಯವಾಗಿದೆ. ಡೇಟಾಬೇಸ್ ವ್ಯವಸ್ಥೆ, ಡೇಟಾಬೇಸ್ ಸಿಸ್ಟಮ್, ಡೇಟಾ ನಿರ್ವಹಣೆ ಮತ್ತು ಸಂಘಟನೆ. ಡೇಟಾ ಸ್ಟೋರ್ ಮತ್ತು ರಿಟ್ರೀವಲ್ ಪ್ರಕ್ರಿಯೆಗಳಿಗಾಗಿ ಬಳಸಲಾಗುತ್ತದೆ. ವಿದ್ಯಾರ್ಥಿಗಳು ಪ್ರೋಗ್ರಾಮಿಂಗ್, ಸಮಸ್ಯೆ ಪರಿಹಾರ, ಪ್ರಾಬ್ಲಮ್ ಸಾಲ್ವಿಂಗ್ ಮತ್ತು ಆಧುನಿಕ ತಂತ್ರಜ್ಞಾನಗಳ ಎಮರ್ಜಿಂಗ್ ಟೆಕ್ನಾಲಜೀಸ್ಗಳ ಅಧ್ಯಯನ ಮಾಡುತ್ತಾರೆ. ಇದರಿಂದ ಸಾಫ್ಟ್ವೇರ್ ನಿರ್ಮಾಣ, ಡೇಟಾ ಸುರಕ್ಷತೆ, ಸೈಬರ್ ಸೆಕ್ಯುರಿಟಿ ಮತ್ತು ಕೃತಕ ಬುದ್ಧಿವಂತಿಕೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವ್ಯವಸ್ಥೆಗಳನ್ನು ವಿನ್ಯಾಸಗೊಳಿಸಲು ಸಾಮರ್ಥ್ಯವನ್ನು ಹೊಂದುತ್ತಾರೆ. ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರ್ಗಳು ಏನು ಮಾಡುತ್ತಾರೆ? ಪ್ರತಿ ಮಾನವ ನಿರ್ಮಿತ ಬುದ್ಧಿವಂತ ಆವಿಷ್ಕಾರಗಳ ಹಿಂದೆ ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರ್ಗಳ ಶ್ರಮವಿರುತ್ತದೆ. ಉದಾಹರಣೆಗೆ ನಾವು ಬಳಸುವ smartphones, laptops, social media platforms, Facebook, Instagram, YouTube, search ಎಂಜಿನ್ಸ್ಗಳು, Google Chrome, Microsoft Edge ಇದೆಲ್ಲದರ ಆವಿಷ್ಕಾರಗಳ ಹಿಂದೆ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್ಗಳು ಇದ್ದೇ ಇರುತ್ತಾರೆ. ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರ್ಗಳು ಸಾಫ್ಟ್ವೇರ್ ಅಭಿವೃದ್ಧಿ, ಸಾಫ್ಟ್ವೇರ್ ಡೆವಲಪ್ಮೆಂಟ್ ಇಂದ ಆಪ್ಗಳು ಮತ್ತು ಪ್ರೋಗ್ರಾಂಗಳನ್ನು ರೂಪಿಸುವುದು. ಕೃತಕ ಬುದ್ಧಿವಂತಿಕೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಯಂತ್ರಗಳು ಮನುಷ್ಯನಂತೆ ಆಲೋಚಿಸಲು ಮತ್ತು ಹೊಸ ಆವಿಷ್ಕಾರಗಳನ್ನು ಅಳವಡಿಸುವುದು. ಸೈಬರ್ ಭದ್ರತೆ, ಸೈಬರ್ ಸೆಕ್ಯುರಿಟಿ, ಡೇಟಾವನ್ನು ಸುರಕ್ಷಿತವಾಗಿಡಲು ಬಲವಾದ ವ್ಯವಸ್ಥೆಗಳನ್ನು ರೂಪಿಸುವುದು. ಬೃಹತ್ ಡೇಟಾ ವಿಶ್ಲೇಷಣೆ, ಬಿಗ್ ಡೇಟಾ ಅನಾಲಿಟಿಕ್ಸ್, ದೊಡ್ಡ ಪ್ರಮಾಣದ ಮಾಹಿತಿಯನ್ನು ವಿಶ್ಲೇಷಿಸುವುದು.
ವೃತ್ತಿ ಅವಕಾಶಗಳು, ಕೆರಿಯರ್ ಆಪರ್ಚುನಿಟೀಸ್. ಕಂಪ್ಯೂಟರ್ ಸೈನ್ಸ್ನಲ್ಲಿ ಉದ್ಯೋಗಾವಕಾಶಗಳು. ಸಾಫ್ಟ್ವೇರ್ ಡೆವಲಪರ್ಗಳಾಗಿ ಕೆಲಸ ಮಾಡಬಹುದು. ಸಾಫ್ಟ್ವೇರ್ ಡೆವಲಪರ್ಗಳು ದೈನಂದಿನ ಸಮಸ್ಯೆಗಳಿಗೆ ಸಮರ್ಥವಾದ ಆಪ್ಗಳ ಮೂಲಕ ಮತ್ತು ತಂತ್ರಜ್ಞಾನವನ್ನು ಅಂದರೆ ತಾಂತ್ರಿಕ ಪರಿಹಾರಗಳನ್ನು ಅಭಿವೃದ್ಧಿಪಡಿಸುತ್ತಾರೆ. ಡೇಟಾ ಸೈಂಟಿಸ್ಟ್ ಡೇಟಾವನ್ನು ವಿಶ್ಲೇಷಿಸಿ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುವ ಡೇಟಾ ವಿಜ್ಞಾನಿ ಸ್ಥಾನವು ಹೆಚ್ಚು ಬೇಡಿಕೆಯಲ್ಲಿದೆ. ಸೈಬರ್ ಭದ್ರತಾ ತಜ್ಞ, ಸೈಬರ್ ಸೆಕ್ಯುರಿಟಿ ಸ್ಪೆಷಲಿಸ್ಟ್, ಡೇಟಾ ಮತ್ತು ತಂತ್ರಜ್ಞಾನವನ್ನು ಹ್ಯಾಕ್ಗಳಿಂದ ರಕ್ಷಿಸುವ ಪರಿಣತರು. ವೃತ್ತಿಪರ ಗೇಮ್ ಡೆವಲಪರ್ ಆಕರ್ಷಕ ಗೇಮ್ಸ್ಗಳನ್ನು ರಚಿಸಿ. ಕಂಪ್ಯೂಟರ್ ತಂತ್ರಜ್ಞರು ಮನರಂಜನೆ ಕ್ಷೇತ್ರದಲ್ಲೂ ಪ್ರಮುಖ ಪಾತ್ರ ವಹಿಸುತ್ತಾರೆ. ಕ್ಲೌಡ್ ಇಂಜಿನಿಯರ್ ಕ್ಲೌಡ್ ಇಂಜಿನಿಯರ್ಗಳು ಡೇಟಾವನ್ನು ಸುರಕ್ಷಿತವಾಗಿ ಸಂಗ್ರಹಿಸಲು ಮತ್ತು ನಿರ್ವಹಿಸಲು ಸಹಾಯ ಮಾಡುತ್ತಾರೆ. ಮೊಬೈಲ್ ಡೆವಲಪರ್ ಮೊಬೈಲ್ ಡೆವಲಪರ್ಗಳು ಆಂಡ್ರಾಯ್ಡ್ ಮತ್ತು ಐಒಎಸ್ ಪ್ಲಾಟ್ಫಾರ್ಮ್ಗಳಲ್ಲಿ ಅಪ್ಲಿಕೇಶನ್ಗಳನ್ನು ಅಭಿವೃದ್ಧಿಪಡಿಸುತ್ತಾರೆ. ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರಿಂಗ್ ಬ್ರಾಂಚ್ನ ಒಳಿತುಗಳು ಮತ್ತು ಸವಾಲುಗಳು. ಮೊದಲಿಗೆ ಒಳಿತುಗಳು. ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಉನ್ನತ ವೇತನದ ಉದ್ಯೋಗಗಳು ಮತ್ತು ತಂತ್ರಜ್ಞಾನ ಪ್ರಗತಿಗೆ ಅರ್ಥಪೂರ್ಣ ಕೊಡುಗೆಗಳ ಕಂಟ್ರಿಬ್ಯೂಷನ್ಸ್ ಅವಕಾಶಗಳಿವೆ. ಹೊಸ ತಂತ್ರಜ್ಞಾನವನ್ನು ರಚಿಸಲು, ಕ್ರಿಯೇಟ್, ಆವಿಷ್ಕಾರ, ಇನ್ನೋವೇಷನ್ ಮಾಡಲು ಮತ್ತು ಜಗತ್ತಿನಲ್ಲಿ ತಂತ್ರಜ್ಞಾನ ಮುನ್ನಡೆಯನ್ನು ಅಡ್ವಾನ್ಸ್ಮೆಂಟ್ ಸಾಧಿಸಲು ಸಹಾಯ ಮಾಡುತ್ತದೆ. ಕೃತಕ ಬುದ್ಧಿವಂತಿಕೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕ್ಲೌಡ್ ಕಂಪ್ಯೂಟಿಂಗ್ ಮತ್ತು ಬ್ಲಾಕ್ಚೇನ್ ತಂತ್ರಜ್ಞಾನದಲ್ಲಿ ಪರಿಣತಿ ಎಕ್ಸ್ಪರ್ಟೈಸ್ ಮಾಡುವ ಅವಕಾಶವಿದೆ. ಈ ಕ್ಷೇತ್ರದಲ್ಲಿ ಪರಿಣತಿ ಹೊಂದಿದವರಿಗೆ ಜಾಗತಿಕ ಉದ್ಯೋಗಾವಕಾಶಗಳು, ಗ್ಲೋಬಲ್ ಅಪೋರ್ಚುನಿಟೀಸ್ ದೊರೆಯುತ್ತವೆ. ಈ ಇಂಜಿನಿಯರಿಂಗ್ ಬ್ರಾಂಚ್ ಆಯ್ಕೆ ಮಾಡಿಕೊಂಡರೆ ನೀವು ಎದುರಿಸಬೇಕಾದ ಸವಾಲುಗಳು, ಚಾಲೆಂಜಸ್. ಈ ಕ್ಷೇತ್ರದಲ್ಲಿ ಸ್ಪರ್ಧೆ, ಕಾಂಪಿಟೇಷನ್ ಹೆಚ್ಚು ಮತ್ತು ಇತರರಿಂದ ಮುಂದೆ ಇರಬೇಕಾದ ಒತ್ತಾಯ, ಪ್ರೆಷರ್ ಇರುತ್ತದೆ. ತಂತ್ರಜ್ಞಾನ ಅಪ್ಗ್ರೇಡೇಷನ್, ಉನ್ನತೀಕರಣ. ಹೊಸ ತಂತ್ರಜ್ಞಾನದ ಬಗ್ಗೆ ತಿಳಿದುಕೊಳ್ಳಲು ನಿರಂತರ ಕಲಿಕೆಯ ಕಂಟಿನ್ಯೂಯಸ್ ಲರ್ನಿಂಗ್ ಅಗತ್ಯವಿದೆ. ಪ್ರಾಜೆಕ್ಟ್ಸ್ ಟೈಟ್ ಡೆಡ್ಲೈನ್ಸ್ ಗಡುವು ಕಾರಣದಿಂದ ಕೆಲಸ ಜೀವನ ಸಮತೋಲನ, ವರ್ಕ್ ಲೈಫ್ ಬ್ಯಾಲೆನ್ಸ್ ಕಠಿಣವಾಗಬಹುದು. ಕೆಲವೊಮ್ಮೆ ಉದ್ಯೋಗ ಭದ್ರತೆ, ಜಾಬ್ ಸೆಕ್ಯೂರಿಟಿ ಸವಾಲಾಗಬಹುದು. ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರಿಂಗ್ ಅನ್ನು ವಿದ್ಯಾರ್ಥಿಗಳು ಆಯ್ಕೆ ಮಾಡುವುದರ ಬಗ್ಗೆ ತಜ್ಞರ ಅಭಿಪ್ರಾಯ. ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರಿಂಗ್ ಎಂದರೆ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಉನ್ನತ ಭವಿಷ್ಯ, ಬ್ರೈಟ್ ಫ್ಯೂಚರ್ ಕಾಣಲು ದೊಡ್ಡ ಅವಕಾಶ. ಇದು ಕೇವಲ ಆಕರ್ಷಕ ಕೆಲಸದ ಅವಕಾಶಗಳ ಜಾಬ್ ಅಪೋರ್ಚುನಿಟೀಸ್ ಮಾತ್ರವಲ್ಲ, ನಿಮ್ಮ ಪ್ರತಿಭೆಗಳಿಗೆ ಸ್ಕಿಲ್ಸ್ ತಕ್ಕಂತೆ ಹೊಸ ಕ್ಷೇತ್ರಗಳಲ್ಲಿ ಪರಿಣತಿ ಹೊಂದಲು ಸಹಾಯ ಮಾಡುತ್ತದೆ. ಉದಾಹರಣೆಗೆ ಡೇಟಾ ಅನಾಲಿಸಿಸ್, ಸೈಬರ್ ಭದ್ರತೆ, ಸೈಬರ್ ಸೆಕ್ಯುರಿಟಿ, ಅಲ್ಗೊರಿದಮ್ ಡೆವಲಪ್ಮೆಂಟ್ ಮತ್ತು ಮೊಬೈಲ್ ಡೆವಲಪ್ಮೆಂಟ್ ಇತ್ಯಾದಿ. ವರ್ಲ್ಡ್ ಆಫ್ ಟೆಕ್ನಾಲಜಿ ಅಂದರೆ ತಂತ್ರಜ್ಞಾನ ಪ್ರಪಂಚದಲ್ಲಿ ಹೊಸ ಸಾಧನೆಗಳನ್ನು ಮಾಡಲು, ಉದಾಹರಣೆಗೆ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಹೊಸ ಆವಿಷ್ಕಾರಗಳು ಅಥವಾ ಸ್ಟಾರ್ಟ್ಅಪ್ ಬೆಳೆಸುವ ಅವಕಾಶ ಈ ಇಂಜಿನಿಯರಿಂಗ್ ಬ್ರಾಂಚ್ ಆಯ್ಕೆ ಮಾಡಿದರೆ ನಿಮಗೆ ಸಾಧ್ಯವಾಗುತ್ತದೆ.
ವೀಕ್ಷಕರ ಗಮನಕ್ಕೆ, ಈ ವಿಡಿಯೋ ಮಾಹಿತಿ ಶಿಕ್ಷಣದ ಉದ್ದೇಶಕ್ಕಾಗಿ ಮಾತ್ರ. ಈ ಮಾಹಿತಿಯನ್ನು ನಮ್ಮ ಸಂಶೋಧನೆ ಆಧಾರದ ಮೇಲೆ ನೀಡಲಾಗಿದೆ. ಹೆಚ್ಚಿನ ವಿವರಕ್ಕಾಗಿ ನಿಮ್ಮದೇ ಸಂಶೋಧನೆ ನಡೆಸಲು ಪ್ರೋತ್ಸಾಹಿಸುತ್ತೇವೆ. ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.